Hello everyone, welcome to Desi Eat. Eat Desi, love Desi. ಹೇಗಿದ್ದೀರಾ ಎಲ್ಲರೂ? ನಿಮ್ಮ ಕಡೆ ಬಿಸಿಲು ಜಾಸ್ತಿನಾ? ನಮ್ಮ ಸೈಡ್ ಮಾತ್ರ ಬಿಸಿಲು ಜೋರಾಗಿದೆ. ಹಾಗಾಗಿ ಇವತ್ತು ನಾನು ಸಮ್ಮರ್ ಸ್ಪೆಷಲ್ ಅಂತಲೇ mojito ಮಾಡ್ತಾಯಿದ್ದೀನಿ, virgin mojito. ಆ್ಯಂಡ್ ಈ ಡ್ರಿಂಕ್ ಮಾಡೋಕ್ಕೆ ಒಂದು ಕಾರಣ ಸಹ ಇದೆ, ಸ್ಕಿಪ್ ಮಾಡದೆ ನೋಡಿ, ಮುಂದೆ ಹೇಳ್ತೀನಿ. ಸೊ ಇನ್ಯಾಕೆ ತಡ, ಸ್ಟಾರ್ಟ್ ಮಾಡೋಣವಾ? ಮೊದಲಿಗೆ mojito ಮಾಡೋಕ್ಕೆ ಬೇಕಾದ ಇಂಗ್ರೀಡಿಯೆಂಟ್ಸ್: ಪುದೀನ, ಲೆಮನ್, ಸಾಲ್ಟ್ ಹಾಗೆ ಸೋಡಾ. ಸೊ ಗ್ಲಾಸ್ನ ಸ್ವಲ್ಪ ಡೆಕೋರೇಟ್ ಮಾಡೋಣವಾ? ಯಾಕಂದರೆ ನಮ್ಮ ಮನೆಗೆ ನನ್ನ ಸಿಸ್ಟರ್ ಇನ್ ಲಾ ಬಂದಿದ್ದಾರೆ. ಸೊ ಸ್ವಲ್ಪ ಗುಡ್ ಅಪಿಯರೆನ್ಸ್ ಸಲುವಾಗಿ ನಾನು ಗ್ಲಾಸ್ನ ಡೆಕೋರೇಟ್ ಮಾಡ್ತಾಯಿದ್ದೀನಿ. ಇದನ್ನು ರಿಮ್ಮಿಂಗ್ ಆಫ್ ಗ್ಲಾಸ್ ಅಂತಾರೆ, ಸಾಲ್ಟಿ ರಿಮ್ ಇದು. ಸ್ವಲ್ಪ ಲೆಮನ್ನ ಮೇಲೆ ಅಪ್ಲೈ ಮಾಡಿ ಈ ಥರ ಸಾಲ್ಟಲ್ಲಿ ಡಿಪ್ ಮಾಡಿ. ವಾವ್, what A appearance ಅಲ್ವಾ? ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆಯಲ್ಲ? ಸೊ ನೀವು ಒಂದ್ಸಲ ಇದನ್ನು ಟ್ರೈ ಮಾಡಿ. And it's very simple. ನಾನು ಆಗಲೇ ಹೇಳ್ದಾಗೆ ನನ್ನ ಸಿಸ್ಟರ್ ಇನ್ ಲಾ ಬಂದಿದ್ದಾರೆ. ತುಂಬ ಬಿಸಿಲಿತ್ತು ಆ್ಯಂಡ್ ಅವ್ರಿಗೂ ಏನಾದರೂ ತಣ್ಣಗೆ ಕುಡಿಬೇಕನ್ಸಿತ್ತು. ಸೊ ಮನೇಲಿ ಸೋಡಾ ಇತ್ತು ಆ್ಯಂಡ್ ಲೆಮನ್ ಇತ್ತು. ಸೊ why not ಮೊಜೆತನ ಟ್ರೈ ಮಾಡಿದೆ. ಆ್ಯಂಡ್ ರಿಯಲಿ ಅವ್ರಿಗೆ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಲೆಮನ್ನ ಕಟ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಸ್ವಲ್ಪ ಪುದೀನನ ಆ್ಯಡ್ ಮಾಡಿ ಇದನ್ನು ಸ್ವಲ್ಪ ಲೈಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ತುಂಬ ಮಾಡಬಾರ್ದು, ಇಷ್ಟೇ ನೋಡಿ. ಆ್ಯಂಡ್ ನನ್ನ ಸಿಸ್ಟರ್ ಇನ್ ಲಾ ಮಗಳು ಗಿಫ್ಟ್ಸ್ನ ತಂದಿದ್ದು ನನ್ನ ಮಕ್ಕಳಿಗೆ, ಅದೇನು ಅಂತ ನೋಡೋಣ ಬನ್ನಿ.
ಇವಳು ನಮ್ಮ ಅತ್ತೆ ಮಗಳು ಶ್ರದ್ಧಾ, ಹಾಲಿಡೇಸ್ಗೆ ಬಂದಳೆ. ಧೃತಿ, ನಿನಗೊಂದು small gift. Oh, gift, thank you. Open it. Wow, butterfly. Nice drawing, nice. Thank you Dhriti. Welcome.
ಈ ಎಲ್ಲ ಗಿಫ್ಟ್ಸ್ ನನ್ನ ಮಗಳಿಗೆ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಮೊಜೆತನ ಕಂಟಿನ್ಯೂ ಮಾಡೋಣ. ಓಕೆ, ಈಗ ಈ ಬ್ಯೂಟಿಫುಲ್ ಗ್ಲಾಸಸ್ಗೆ ಈ ಲೆಮನ್ ಹಾಗೆ ಪುದೀನ ಸ್ಮ್ಯಾಶ್ ಮಾಡಿರೋದನ್ನು ಹಾಕೋಣ. ಆ್ಯಂಡ್ ಇದ್ರ ಜೊತೆ ನೀವು ಸ್ವಲ್ಪ ಲೆಮನ್ ಸಹ ಸ್ಕ್ವೀಸ್ ಮಾಡಿ ಹಾಕ್ಬೋದು.
ಆ್ಯಂಡ್ ಇದಕ್ಕೆ ನಾನು 1 ಸ್ಪೂನಷ್ಟು ಸಾಲ್ಟ್ನ ಹಾಕ್ತಾಯಿದ್ದೀನಿ. ನಾನು ಶುಗರ್ನ ಯೂಸ್ ಮಾಡ್ತಾಯಿಲ್ಲ, ಓನ್ಲಿ ಸಾಲ್ಟ್ ಹಾಕಿ ಮಾಡ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಶುಗರ್ ಸಹ ಮಿಕ್ಸ್ ಮಾಡ್ಕೋಬೋದು, ಬಟ್ ನಾನು ಸಾಲ್ಟ್ ಮೊಜಿತೋನೇ ಮಾಡ್ತಾಯಿದ್ದೀನಿ ಇವತ್ತು. ಆ್ಯಂಡ್ ನೆಕ್ಸ್ಟ್ ಸೋಡಾನ ಹಾಕಿ. ಈ ಡ್ರಿಂಕ್ನೇನಾದರೂ ಬೀಚ್ ಮುಂದೆ ಕೂತ್ಕೊಂಡು ಒಂದು ಸ್ಟಾರ್ಟರ್ ಜೊತೆ ಕುಡಿದ್ರೆ ಅಬ್ಬಬ್ಬ, mojito ಮಜತೋ ಅಷ್ಟೇ. Wow, what a appearance! ಯಾವುದೇ ರೆಸಿಪಿನ ನೋಡ್ತಾ ಇದ್ದರೆ ಹಾಗೆ ತಿಂದ್ಬಿಡಬೇಕು, ಇಲ್ಲ ಕುಡಿಬೇಕು ಅನ್ನಿಸ್ಬೇಕು. So appearance is very important ಅಲ್ವಾ? ಆ್ಯಂಡ್ ಫೈನಲಿ ಒಂದ್ಸಲ ಮಿಕ್ಸ್ ಮಾಡಿ, ಸಾಲ್ಟ್ ಹಾಕಿರ್ತೀವಲ್ಲ ಅದಕ್ಕೆ. ನೋಡಿದ್ರಲ್ಲ ಮೊಜಿತೋನ ಎಷ್ಟು ಸಿಂಪಲ್ ಆ್ಯಂಡ್ ಈಸಿಯಾಗಿ ಮಾಡ್ಕೋಬೋದು ಅಂತ. ಈ ಸಮ್ಮರ್ ಸ್ಪೆಷಲ್ ಡ್ರಿಂಕ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಡಿಫ್ರೆಂಟ್ ವೀಡಿಯೋಸ್ಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ತುಂಬ ಜನ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ತುಂಬಾ ಎಂಕರೇಜ್ಮೆಂಟ್ ಸಿಗುತ್ತೆ. So please do subscribe. Okay then, ಇವತ್ತಿನ ನಮ್ಮ drink, summer special drink virgin mojito ready. ಫಸ್ಟಿಗೆ ಇವನಿಗೆ ಗಿಫ್ಟ್ ಕೊಟ್ಟಿಲ್ಲ ಅಂತ ಹೆಂಗೆ ಕಸ್ಕೊಂಡ ನೋಡಿ. ಇವನಿಗೇನು ಕೊಟ್ಟಿದ್ದಾಳೆ ನೋಡೋಣ ಬನ್ನಿ.
Wow, what a beautiful. Thank you Ashrit.
ನಿಜವಾಗ್ಲೂ ಶ್ರದ್ಧಾ ಗಿಫ್ಟ್ಸ್ನ ತುಂಬ ಚೆನ್ನಾಗಿ ಮಾಡಿದ್ಲು. ಹೇ, ಬೇಗ ಬನ್ನಿ, ಟೇಸ್ಟ್ ಮಾಡಿ.
Super ಅತ್ತೆ.
Thank you. Stay tuned. Let's meet in the next video.